ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಫೈನಲಿ ಇಲ್ಲಿ ಕಾರಣ ಹಾಜರಾಗ ಬಿಟ್ಟ ದೇವಸ್ಥಾನಕ್ಕೆ. ಈ ಕಡೆ ಸಾಹಿತ್ಯ ಬದುಕನ್ನ ಮತ್ತೆ ಸೇವ್ ಮಾಡಿದ್ನ. ಏನಾಯಿತು, ಕಟ್ಬಿಟ್ನ ತಾಳಿನ ರಿಷಿ ಸಾಹಿತ್ಯಾಗ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ಎಂಥವ್ರು ಅನ್ನೋದನ್ನು ತೋರಿಸೋಕೆ ಒಂದು ದೊಡ್ಡ ಡ್ರಾಮಾನೇ ಕ್ರಿಯೇಟ್ ಮಾಡ್ತಾರೆ ಕಾರಣ. ಇದನ್ನು ಎದುರುಗಡೆ ನಿಂತದ್ದೇ ಸಾಹಿತ್ಯ ತಮ್ಮ ನೋಡೇ ಬಿಟ್ಟ. ಅವನ ಒಂದು ಒಪಿನಿಯನ್ ಕರ್ಣನ ಮೇಲೆ ಬದಲಾಗಿ ಹೋಯಿತು. ಈ ಕಡೆ ಜನರೆಲ್ಲರೂ ಕೂಡ ದಯವಿಟ್ಟು ಕರ್ಣವ್ರೆ, ನಮ್ಮ ತಪ್ಪು ಏನು ಅಂತ ನಮ್ಗೆ ಅರಿವಾಗಿದೆ, ದಯವಿಟ್ಟು ನಾವು ಮಾಡದೇ ಇರೋ ತಪ್ಪನ್ನು ನಮ್ಮ ಮೇಲೆ ಹಾಕಿ ಕೇಸಲ್ಲಿ ಫಿಟ್ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಈ ಕಡೆ ಕರ್ಣ ಕೂಡ ಸಾರಿ ಸರ್, ನಿಮ್ಮ ಯಾರೂ ಕೂಡ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗೋದಿಲ್ಲ, ಸಾಹಿತ್ಯವರು ಎಂಥ ಪರಿಸ್ಥಿತಿಯಲ್ಲಿದ್ದಾರೆ, ನೀವು ಮಾಡ್ತಿರೋ ತಪ್ಪೇನು ಅಂತ ಅರ್ಥ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಮಾಡಿದ್ದು ಅಂತ ಕರ್ಣ ಹೇಳ್ತಾರೆ. ನಂತರ ಆ ಕಡೆ ರಿಷಿ ಸಾಹಿತ್ಯಗೆ ತಾಳಿ ಕಟ್ಟೋಕೆ ಹೋಗಿದ್ರೆ ಈ ಕಡೆ ಬೇಡ ರಿಷಿ ಅಂತ ಹೇಳ್ತಿದ್ರು ಕೂಡ ನಕ್ಕೊಂಡು ಯಾರು ಬರ್ತಾರೆ ಅಂತ ತಾಳಿ ಕಟ್ಟೋಕೆ ಮುಂದಾಗ್ತಿದ್ದಾನೆ ರಿಷಿ. ಈ ಕಡೆ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಕೂಗ್ಕೋತಾ ಇದ್ರೆ ಆ ಕಡೆ ಚಿಕ್ಕಮ್ಮನ ಮಗಳು ಬಂದಿದ್ದೆ ಚಿಕ್ಕಮ್ಮಂಗೆ ಶಾಕ್ ಕೊಡ್ತಾಳೆ. ನೀನ ಎಷ್ಟು ಗಾಬರಿ ಅದೇ ಗೊತ್ತಾ ಅಂದಾಗ, ಎಲ್ಲಾನು ತೊಗೊಂಡು ಬಂದಿದ್ಯಾ ಅಲ್ವಾ ಅಂದಾಗ, ಹಾಂ ನಮ್ಮ ತೊಗೊಂಡು ಬಂದಿದ್ದೀನಿ ಅಂತಾರೆ. ಅಮ್ಮ ಏನು ಮಾಡ್ತಿದ್ದಾನೆ ರಿಷಿ ಸಾಹಿತ್ಯಗೆ ಅಂದಾಗ, ಏನು ಬೇಕಿದ್ರು ಮಾಡ್ಕೊಳ್ಳಿ, ಒಮ್ಮೆ ಆಗ್ಬಾ ಆಗ್ಬೇಕಾಗಿರೋದೇನು ಅದು ಆಯ್ತಾ ಅಂತ ಖಾತ್ರಿ ಮಾಡ್ಕೊಂಡು ನಾವಿಲ್ಲಿಂದ ಹೊರಟ್ಬಿಡೋಣ, ಸುಮ್ಮನೆ ಇಲ್ಲಿ ಏನು ನಡೆದಿದೆ ಅಂತ ನಮ್ಗೆ ಗೊತ್ತೇ ಇಲ್ಲ ಅನ್ನೋ ರೀತಿ ಇರಬೇಕು. ಏನಾದರೂ ಗೊತ್ತಾಯಿತು ಅಂತ ಗೊತ್ತಾದರೆ ಇಲ್ಲಿ ನಡೆದಿರೋದಕ್ಕೆ ನಾವೇ ಕಾರಣ, ನಮ್ಗೆ ಇದು ಗೊತ್ತಿತ್ತು ಅಂತ ಗೊತ್ತಾದರೆ ನಿಮ್ಮಪ್ಪ ಅವತ್ತು ಕರ್ಣನ ಮನೆಗೆ ಏನು ಎತ್ಕೊಂಡು ಹೋಗಿದ್ದ ಹೇಳು ಮಚ್ಚು, ಅದನ್ನೇ ತೊಗೊಂಡು ನಮ್ಮನ್ನು ಕತ್ತರಿಸ್ಬಿಡ್ತಾರೆ. ಇದನ್ನೆಲ್ಲ ಮಾಡ್ತಿರೋದು ನಿನ್ನ ಒಳ್ಳೇದಕ್ಕೋಸ್ಕರ, ಆ ಪೀಡೆ ನಮ್ಮ ಮನೆಯಿಂದ ತೊಲಗಿದ್ರೆ ಸಾಕು, ಸುಮ್ಮನೆ ವಿನಾಕಾರಣ ಇಲ್ಲದೆ ಇರೋದನ್ನೆಲ್ಲ ಕ್ರಿಯೇಟ್ ಮಾಡಬೇಡ ನೀನು ಅಂತ ಹೇಳಿ ಮಗಳನ್ನ ಕೂಡ ಸುಮ್ಮನಿರಿಸ್ತಾರೆ ಚಿಕ್ಕಮ್ಮ. ನಂತರ ಈ ಕಡೆ ಕಾರಣ ನೀವು ಯಾರು ಕೂಡ ಯೋಚನೆ ಮಾಡಬೇಡಿ, ಸಾಹಿತ್ಯ ಅವರ ತಪ್ಪು ಮಾಡಿಲ್ಲ ಅನ್ನೋದನ್ನು, ನೀವು ತಪ್ಪು ಮಾಡ್ತಿರೋದನ್ನು ಅರ್ಥ ಮಾಡಿಸೋಕೆ ಇಷ್ಟೆಲ್ಲ ಮಾಡಿದ್ದು, ನಿಮ್ಮ ಮೇಲೆ ಯಾವುದೇ ಕೇಸ್ ಕೂಡ ಆಗ್ತಿಲ್ಲ ಅಂತ ಹೇಳ್ತಾರೆ. ಎಲ್ಲರ ಮನಸ್ಗೂ ಕೂಡ ನಿರಾಳ ಅನ್ಸತ್ತೆ. ಜೊತೆಗೆ ತನ್ನ ತಮ್ಮಂಗೂ ಕೂಡ thanks ಹೇಳ್ತಾನೆ. ನಂತರ ಅಣ್ಣ ನಿಂಗೆ ಏನೇ ಬೇಕಿದ್ರೂ ಕೂಡ ಖಂಡಿತ ಕೇಳು ಅಂತ ಹೇಳಿ ಭರತ್ ಕೂಡ ಹೊರಡ್ತಾನೆ. ನಂತರ ಇದನ್ನೆಲ್ಲ ನೋಡಿದ್ದೆ ಸ್ವರೂಪ್ಗೆ ಆಶ್ಚರ್ಯ ಆಗ್ತದೆ. ಏನು ಸ್ವರೂಪ್, ಏನು ಯೋಚನೆ ಮಾಡ್ತಿದ್ರ ಇವತ್ತು ನೀನು ನಿಮ್ಮಪ್ಪ ಮಾಡಬೇಕು ಅಂತ ಅಂತ ಕರ್ಣ ಕೇಳ್ತಿದ್ದಾಗೆ ಈ ಕಡೆ ಸ್ವರೂಪ್ಗೆ ಕರ್ಣ ಅವತ್ತು ಬಂದಿದ್ದು, ಅಕ್ಕನ ಮದುವೆ ನಿಲ್ಲಿಸಿದ್ದು, ನನ್ನ ಫ್ರೆಂಡ್ಗೆ ಮೋಸ ಮಾಡಿದಾಳೆ ಅಂತ ಡಿವೋರ್ಸ್ ಪೇಪರ್ ತಂದಿದ್ದು ಎಲ್ಲವೂ ಕೂಡ ನೆನಪಾಗತ್ತೆ. ನೀನು ಏನು ಮಾಡ್ತಿದ್ಯಾ ಕರ್ಣ ಅಂತಲೇ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿರೋದು ಹೇಳ್ತಿದ್ದಾನೆ ಈ ಕಡೆ ಸ್ವರೂಪ್. ಜೊತೆಗೆ ಸಾಹಿತ್ಯವರು ತುಂಬ ಒಳ್ಳೆಯವರು, ಅವ್ರ ಮನಸ್ಸಿಗೆ ತುಂಬಾ ಆಘಾತ ಆಗಿದೆ, ಆದರೂ ಕೂಡ ಒಮ್ಮೆ ಕೂಡ ನಿಮ್ಮ ಬಗ್ಗೆ ಯಾರ ಬಗ್ಗೆ ಕೂಡ ಕೆಟ್ಟದಾಗಿ ಮಾತಾಡಲಿಲ್ಲ, ನಿಮ್ಮ ಮನಸ್ಸಿಗೆ ನೋವು ಮಾಡಲಿಲ್ಲ, ಅಂಥವ್ರ ಮನಸ್ಸಿಗೆ ದಯವಿಟ್ಟು ನೋವು ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಎಲ್ಲವನ್ನ ಕೂಡ ಸ್ವರೂಪ್ ನೆನ್ಪು ಮಾಡ್ಕೋತಾನೆ. ಏನು ಕರ್ಣ, ನೀನೇ ಗಾಯ ಮಾಡಿದೆ, ನೀನೇ ಮುಲಾಮ್ ಹಚ್ತಿದ್ಯಾ, ಏನು ಅಂತಾನೆ ಅರ್ಥ ಆಗ್ತಿಲ್ವಲ್ಲ ನಿನ್ನ ಬಗ್ಗೆ ಅಂತ ಸ್ವರೂಪ್ ಹೇಳ್ತಾನೆ. ಅದಕ್ಕೆ ಕಾರಣ ನನಗೆ ಗೊತ್ತಿಲ್ಲದೆ ಒಂದು ತಪ್ಪಾಗೋಯ್ತು, ಅದರಿಂದ ಸಾಹಿತ್ಯವ್ರ ಬದುಕಿಗೆ ತುಂಬಾ ಡ್ಯಾಮೇಜ್ ಆಯಿತು, ಅದಕ್ಕೋಸ್ಕರ ಅದನ್ನು ಸರಿ ಮಾಡಬೇಕು ಅಂತ ನಾನು ಶಕ್ತಿ ಮೀರಿ ಪ್ರಯತ್ನ ಮಾಡ್ತಿದ್ದೀನಿ ಅಂತ ಕರ್ಣ ಹೇಳ್ತಿದ್ರೆ, ನೀನೇನೋ ಪ್ರಯತ್ನ ಮಾಡ್ತಿದ್ಯಾ, ಆದರೆ ಅಲ್ಲಿ ಸಾಹಿತ್ಯ ಅಕ್ಕನೇ ಕಾಣಿಸ್ತಿಲ್ವಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ನೀನು ಅಂತ ಕರ್ಣ ಕೇಳ್ತಿದ್ದಾರೆ. ಎಲ್ಲ ಜನಗಳಿಗೂ ಕೂಡ ಶಾಕ್ ಆಗುತ್ತೆ. ಹೌದು, ಸಾಹಿತ್ಯ ಅಕ್ಕ ಎಲ್ಲೂ ಕಾಣಿಸ್ತಿಲ್ಲ ಅಂದರೆ ಏನು ಅರ್ಥ, ಅಂತ ಹೇಳ್ತಿದ್ರೆ ಕರ್ಣ, ಅದು ಅಮ್ಮನ ನಡವಳಿಕೆ ತುಂಬ ವಿಚಿತ್ರವಾಗಿತ್ತು, ಅಕ್ಕ ಕಾಣಿಸ್ತಿಲ್ಲ, ಅಮ್ಮನೇ ಕರ್ಕೊಂಡು ಹೋಗಿದ್ದು, ಆದ್ರೆ ಎಲ್ಲಾನು ನೋಡ್ತಿದ್ರೆ ಏನೋ ಬೇರೆ ರೀತಿನೇ ಅನ್ನಿಸ್ತದೆ. ಅಮ್ಮ ದಿನ ಬೈತಿದ್ಲು ಅಕ್ಕನ, ಆದ್ರೆ ಇವತ್ತು ತುಂಬ ಸ್ವೀಟಾಗಿ ಮಾತಾಡ್ತಿದ್ಲು. ಆ ನಂತರ ಇಲ್ಲಿ ನನ್ನ ತಂಗಿ ಕೂಡ ಬಟ್ಟೆ ತೊಗೊಂಡು ಹೋದ್ಲು. ಏನು ಬಟ್ಟೆ ಅಂದದಕ್ಕೆ ಸಾಹಿತ್ಯ ಮದುವೆ ಟೈಮಲ್ಲಿ ತೊಗೊಂಡು ಬಂದಿದ್ದೆ, ಅಕ್ಕನ ಮದುವೆ ಟೈಮಲ್ಲಿ ತೊಗೊಂಡೋಗಿ ನನ್ನ ಫ್ರೆಂಡು ಕೊಡ್ತಿದ್ದೀನಿ ಅಂತ ಇಷ್ಟೊತ್ತಲ್ಲಿ ತೊಗೊಂಡು ಹೋದ್ರು. ಹೋಗಿ ಒಳಗಡೆ ನೋಡಿದ್ರೆ ಕಬೋರ್ಡಲ್ಲಿ ಅಕ್ಕನ ಬಟ್ಟೆನೇ ಕಾಣಿಸ್ತಿಲ್ಲ ಅಂತ ಹೇಳಿ ಹೇಳ್ತಿದ್ದಾಗ ಈ ಕಡೆ ಕರ್ಣಂಗೆ ಶಾಕ್ ಆಗುತ್ತೆ. ನಂತರ ಈ ಕಡೆ ರಿಷಿ ತಾಲಿ ಕಟ್ಟೋಕೆ ಹೋಗ್ತಿದ್ದಾಗಲೇ ಈ ಕಡೆ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಅನ್ಕೊಂಡದ್ದು ಚೀರ್ತಿದ್ದಾಗೆ ಸಾಹಿತ್ಯ ಅಲ್ಲಿರೋ ಮಣ್ಣನ್ನ ತೆಗ್ದಿದ್ದೆ ರಿಷಿ ಮುಖಕ್ಕೆ ಎರಚು ಅಲ್ಲಿಂದ ಎಸ್ಕೇಪ್ ಆಗೇ ಬಿಡ್ತಾಳೆ. ಅಯ್ಯೋ ಸಾಹಿತ್ಯ ಅಕ್ಕ ರಿಷಿಗೆ ಮಣ್ಣೆಚ್ಚು ಎಸ್ಕೇಪ್ ಆಗ್ತಿದ್ದಾಳೆ ಅಂತ ಜೋರಾಗಿ ಚೀರ್ಕೋತಾ ಇದ್ರೆ ಇಲ್ಲಿ ನಳಿನಿ ಆಂಟಿ ಮಗಳು ನಳಿನಿ ಅವರಂತೂ ಅವ್ರ ಮಗಳ ಬಾಯಿ ಮುಚ್ಚಿಬಿಡ್ತಾರೆ. ನಂತರ ಏನು ಕಿರ್ಚ್ತಿದ್ಯಾ ನೀನು ಅಂತ ಅಮ್ಮ ಕೇಳ್ತಿದ್ರೆ, ಇನ್ನೇನಮ್ಮ ರಿಷಿಯಿಂದ ಸಾಹಿತ್ಯಕ್ಕೆ ತಪ್ಪಿಸ್ಕೊಂಡು ಅಂದರೆ ನಿನ್ನ ಪ್ಲಾನ್ ಎಲ್ಲ ಫ್ಲಾಪ್ ಆಗುತ್ತೆ ಅಂತ ಮಗಳು ಹೇಳ್ತಿದ್ರೆ, ನನಗೆಲ್ಲ ಕೂಡ ಗೊತ್ತು ಏನು ಮಾಡಬೇಕು ಅಂತ, ಗಾಳಕ್ಕೆ ಬೀಳಲ್ಲ ಅಂದರೆ ಬಲೆನೇ ಬೀಸ್ಬೇಕಾಗತ್ತೆ ಮೀನಿಗೆ. ಜೊತೆಗೆ ರಿಷಿಯಿಂದ ತಪ್ಪಿಸ್ಕೊಂಡವಳು ಆಕ್ಳ ಹತ್ರನೇ ಬರೋದಲ್ವಾ, ನನ್ನ ಹತ್ರನೇ ಬರಬೇಕಾಗತ್ತೆ ಅಂತ ಹೇಳ್ತಿದ್ರೆ, ಏನಮ್ಮ ಹೇಳ್ತಿದ್ಯಾ ನೀನು, ಏನು ಪ್ಲ್ಯಾನ್ ಅಂತ ಕೇಳ್ತಿದ್ರೆ, ಇವತ್ತಂತೂ ಅವಳು ನನ್ನ ಮನೆಗೆ ಬರಲ್ಲ ಅಂತ ಖಾತ್ರಿ ಪಡಿಸ್ಕೊಂಡೆ ನಾನು ಇಲ್ಲಿಂದ ಹೋಗೋದು ಅಂತ ಪ್ಲ್ಯಾನ್ ಬಿಗೆ ರೆಡಿ ಮಾಡ್ಕೊಂಡಿದ್ದಾರೆ ಇಲ್ಲಿ ನಳಿನಿಯವರು. ಜೊತೆಗೆ ಇಲ್ಲಿ ಸಾಹಿತ್ಯ ಕೂಡ ಚಿಕ್ಕಮ್ಮ ಅಂತ ಅಂದ್ಕೊಂಡು ಚಿಕ್ಕಮ್ಮನೇ ಹುಡುಕ್ತಾ ಬರ್ತಿದ್ದಾಳೆ. ನಂತರ ಈ ಕಡೆ ಸ್ವರೂಪ್ ಎಲ್ಲಿ ಹೋಗಿದ್ದಾರೆ ಅವರು ಅಂತ ಕೇಳಿದಕ್ಕೆ ಅಮ್ಮ ಅಕ್ಕನ ಕರ್ಕೊಂಡು ಈ ಕಡೆ ಹೋದ್ರು ಅಂತ ಹೇಳಿದ್ರು ಯಾರು ಅಂತ ಹೇಳ್ತಿದ್ರೆ ಈ ಕಡೆ ಎಲ್ಲ ಜನಗಳು ಕೂಡ ಬರ್ತಾರೆ. ನಂತರ ಈ ಕಡೆ ನಮ್ಮ ಎಲ್ಲರಿಂದ ಕೂಡ ಸಾಹಿತ್ಯ ಅವ್ರಿಗೆ ನೋವಾಗಿದೆ, ಒಪ್ಕೋತೀರಾ ಅಲ್ವಾ ಅಂದಾಗ ಹೌದಪ್ಪ ಒಪ್ಕೋತೀವಿ, ನಮ್ಮಿಂದ ನೋವಾಗಿದೆ, ನಾವು ತಪ್ಪು ಮಾಡಿದ್ವಿ ಅಂತ ಜನಗಳು ಕೂಡ ಹೇಳ್ತಿದ್ದಾರೆ. ಎರಡು ಅಕ್ಷರ ಸಾರಿ ಕೇಳಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತಾ, ನಾವು ಮಾಡಿರೋ ತಪ್ಪಿಗೆ ತಿದ್ಕೊಳ್ಳೋ ಸಮಯ ಬಂದಿದೆ, ಇದೇ ಅವಕಾಶನ ಯೂಸ್ ಮಾಡಿಕೊಂಡು ಸಾಹಿತ್ಯವ್ರು ಎಲ್ಲಿದ್ದಾರೆ ಅಂತ ನಾವು ಎಲ್ಲರೂ ಕೂಡ ಸೇರಿ ಹುಡುಕ್ಬೇಕು, ನನಗೆ ನಿಮ್ಮ ಸಹಾಯ ಬೇಕು ಅಂತ ಕರ್ಣ ಕೇಳ್ತಿದ್ದಾರೆ. ಜೊತೆಗೆ ಏನು ಮಾಡಬೇಕು ಅಂತ ಕೂಡ ಕೇಳ್ತಾರೆ ಜನಗಳು. ನಂತರ ಈ ಕಡೆ ರಿಷಿಯ ಓಡಿಸ್ಕೊಂಡು ಬರ್ತಿದ್ರೆ ಸಾಹಿತ್ಯ ಓಡ್ಕೊಂಡು ಬರ್ತಿದ್ದಾಳೆ ಚಿಕ್ಕಮ್ಮ ಅನ್ಕೊಂಡಿದ್ದೆ. ಈ ಕಡೆ ಚಿಕ್ಕಮ್ಮ ಅಂತೂ ತನ್ನ ಮಗಳನ್ನ ನೀನು ಇಲ್ಲೇ ಇರು, ನಾನು ಹೋಗಿ ಬರ್ತೀನಿ, ನೀನು ಯಾವುದೇ ಕಾರಣಕ್ಕೂ ನಾನು ಕೂಗೋ ತನಕ ಬರಬಾರ್ದು, ಯಾರ ಕಣ್ಗೂ ಕಾಣಿಸ್ಕೋಬಾರ್ದು, ಅದರಲ್ಲೂ ಸಾಹಿತ್ಯ ಕಣ್ಗಂತೂ ಬೀಳಲೇಬಾರ್ದು ಅಂತ ಹೇಳ್ತಾರೆ. ಅಮ್ಮ ನಂಗೆ ಭಯ ಆಗುತ್ತೆ, ನಾನು ಒಬ್ಳನ್ನೇ ಬಿಟ್ಟು ಹೋಗ್ತಿದ್ಯಾ ಅಂದಾಗ ನಿನ್ನ ಕಣ್ ಮುಂದೆನೇ ಇರ್ತೀನಿ, ಇಲ್ಲೇ ಓಡಾಡ್ತಿರ್ತೀನಿ, ಹೆದರ್ಕೋಬೇಡ ಅಂತ ಹೇಳಿ ಬರ್ಕೂಡ್ದು ಅಂತ ಹೇಳಿ ಅಲ್ಲಿಂದ ಹೊರಟು ಬರ್ತಾರೆ. ಈ ಕಡೆ ಚಿಕ್ಕಮ್ಮ ನೀವು ಇಲ್ಲಿದ್ದೀರಾ ಅಂತ ಹೇಳಿ ಸಾಹಿತ್ಯ ಕಣ್ಣೀರು ಹಾಕಿ ರಿಷಿ ಎಲ್ಲಿದ್ದಾನೆ, ರಾಕ್ಷಸನ್ ಥರ ಆಡ್ತಿದ್ದಾನೆ, ಈಗಲೇ ಮದುವೆ ಆಗೋಣ ಅಂತ ಹೇಳ್ತಿದ್ದಾನೆ ಅಂದಾಗ ಏನು ಅನ್ಕೊಂಡಿದ್ದಾನೆ ಅವನು, ನಿಂತಲ್ಲೇ ಮದುವೆ ಆಗೋದು ಅಂದರೆ ನೀನು ಸಮಾಧಾನ ಮಾಡ್ಕೊಮ ಅಂತ ಹೇಳ್ತಿದ್ರೆ, ಬನ್ನಿ ಚಿಕ್ಕಮ್ಮ ಹೋಗೋಣ, ತುಂಬ ಡೇಂಜರ್ ಇದೆ ಅಂತ ಹೇಳ್ತಿದ್ರೆ ನೀನು ಸ್ವಲ್ಪ ಸುಧಾರಿಸ್ಕೊಂಡು ನೀರು ಕುಡಿ ಅಂತ ನೀರು ಕೊಡ್ತಾರೆ. ಈ ಕಡೆ ನೀರು ಕುಡಿತಿದ್ದಾಗೆ ಸಾಹಿತ್ಯ ಕತೆ ಏನಾಗತ್ತಪ್ಪ ಅಂತ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ನಂತರ ನೀರು ಕುಡ್ದಂಥ ಸಾಹಿತ್ಯ ನೀರು ಕುಡ್ದಾಯ್ತು ಚಿಕ್ಕಮ್ಮ ಬನ್ನಿ ಹೋಗೋಣ ಅಂದದಕ್ಕೆ ಸ್ವಲ್ಪ ಸುಧಾರಿಸ್ಕೊಂಡು ನಿನ್ನನ್ನೇ ನೋಡೋಕ್ಕಾಗ್ತಿಲ್ಲ, ಎಲ್ಲಿ ಹೋಗೋಕ್ಕಾಗತ್ತೆ, ಸ್ವಲ್ಪ ಸುಧಾರಿಸ್ಕೊಂಡು ಹೋಗೋಣ ಬಾ ಅಂತ ಹೇಳ್ತಿದ್ರೆ, ಯಾಕೆ ಚಿಕ್ಕಮ್ಮ ನಮಗೆ ಇಂಥ ಎಲ್ಲ ಕಷ್ಟ ಬರ್ತದೆ ಅಂತ ಅಮ್ಮನ ಮಡಲ್ ಥರ ಚಿಕ್ಕಮ್ಮನ ಮಡಲಲ್ಲಿ ಮಾಡ್ಕೊಂಡು ಕಣ್ಣೀರು ಹಾಕ್ತಿದ್ರೆ, ನಾವೆಲ್ಲಿಗೆ ಬಂದಿದ್ದೆ ಕಷ್ಟ ಎಲ್ಲ ನಿವಾರಣೆ ಆಗಬೇಕು ಅಂತ ಅಲ್ವಾ ಅಂತ ಓಲೈಸ್ತಾ ಇದ್ದಾರೆ. ಹಾಗೆ ನಿದ್ರೆಗೆ ಜಾರು ಬಿಡ್ತಾಳೆ ಸಾಹಿತ್ಯ.
ಈ ಕಡೆ ಮಗಳನ್ನ ಕರೀತಾರೆ. ಮಗಳು ಬರ್ತಿದ್ದಾಗ ಎಮ್ಮೆ ಥರ ಏನು ಬರ್ತಿದ್ಯಾ, ಬೇಗ ಬಾ ಅಂತ ಹೇಳಿದಾಗ ಅಕ್ಕ ನೋಡ್ಬಿಟ್ರೆ ಅಂದಾಗ ಅವಳಿಗೆ ಎಚ್ಚರನೇ ಆಗಲ್ಲ, ಲಾರಿ ಹರ್ಕೊಂಡೋದ್ರು ಎಚ್ಚರ ಆಗಲ್ಲ ಅಂತ ಹೇಳ್ತಿದ್ದಾರೆ. ಏನಮ್ಮ ಖತರ್ನಾಕಮ್ಮ ನೀನು ಅಂದಾಗ ಕೆಲವೊಮ್ಮೆ ಖತರ್ನಾಕ್ ಆಗಲೇ ಬಾಕ ಬೇಕಾಗತ್ತೆ, ನಾವು ಉಳ್ಕೋಬೇಕು ಅಂದರೆ ಇಲ್ಲ ಎಲ್ಲ ಮುಳುಗಿಸ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ನಾನು ಇನ್ನೊಂದು ಪ್ಲಾನ್ಗೆ ಕೂಡ ಸಿದ್ಧ ಮಾಡ್ಕೊಂಡು ಬಂದಿದ್ದೆ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಪ್ರಜ್ಞೆ ತಪ್ಪಿಸಿದ್ದಾರೆ ಇಲ್ಲಿ ನಳಿನ್ ಅವರು. ಅಷ್ಟರಲ್ಲಿ ಈ ಕಡೆ ರಿಷಿ ಕೂಡ ಸಾಹಿತ್ಯ ಅವರು ಅಂತ ಹುಡ್ಕೊಂಡು ಬರ್ತಿದ್ದಾಗೆ ನಾನು ನನ್ನ ಭಾವಿ ಪತ್ನಿಗೋಸ್ಕರ ಎಲ್ಲ ಕಡೆ ಹುಡುಕ್ತಿದ್ರೆ ಇವಳು ನಿಮ್ಮ ಮಡಿಲಲ್ಲಿ ಈ ರೀತಿ ಮಲ್ಕೊಂಡಿದ್ದಾಳಲ್ಲ ಅಂತ ಹೇಳ್ತಿದ್ರೆ ನಿನ್ಗೆ ಹೇಗೆ ಮಣ್ಣೆಚ್ಚು ಬಂದ್ಲು ನೋಡು, ನಾನೇನು ಪ್ಲಾನ್ ಬಿ ಸಿದ್ಧ ಮಾಡ್ಕೊಂಡು ಬಂದದಕ್ಕೆ ಸರಿ ಹೋಯ್ತು ಅಂತ ಹೇಳ್ತಿದ್ರೆ ಯಾರೇ ಬರಲಿ ಆದ್ರೆ ತಾಳಿ ಕಟ್ಟೋದು ಮಾತ್ರ ನಾನೇ ಆಗಿರ್ತೀನಿ ಅಂತ ರಿಷಿ ಹೇಳ್ತಿದ್ದಾರೆ. ನಂತರ ಈ ಕಡೆ ಚಿಕ್ಕಮ್ಮ ಏನು ಮಾಡ್ತೀಯೋ ಎಂತ ಮಾಡ್ತೀಯೋ ಗೊತ್ತಿಲ್ಲ, ನಿನ್ನ ಕೈಗೆ ಸಾಹಿತ್ಯವನ್ನ ಒಪ್ಪಿಸಿ ಹೋಗ್ತಿದ್ದೇನೆ, ಅವಳಿಗೆ ಪ್ರಜ್ಞೆ ಅಂತೂ ಬರಲ್ಲ, ನಿದ್ರೆಗಳಿಗೆ ಹಾಕಿದ್ದೇನೆ ಅಂತ ಹೇಳಿ ಬ್ಯಾಗ್ ಕೂಡ ಇಲ್ಲೇ ಇದೆ, ಇನ್ನು ಅವಳ ಮನೆಗೆ ಬರಬಾರ್ದು ಅಂತ ತಿಳಿಸಿ ಅಲ್ಲಿಂದ ಹೋಗ್ತಿದ್ರೆ ಖಂಡಿತ ಹಬ್ಬಕ್ಕಷ್ಟೇ ಬರೋದು ಅದು ನಿಮ್ಮ ಅಳಿಯನ್ ಜೊತೆ ಅಂತ ಹೇಳಿ ಹೇಳ್ತಿದ್ದಾನೆ ರಿಷಿ. ಅಲ್ಲಿ ನಳಿನ ಮತ್ತೆ ಅವ್ರ ಮಗಳನ್ನ ಕರ್ಕೊಂಡು ಹೊರಟೇ ಬಿಟ್ರು. ಈ ಕಡೆ ಸಾಹಿತ್ಯ ಪ್ರಜ್ಞೆ ಇಲ್ಲ, ರಿಷಿ ತಾಳಿ ಇಟ್ಕೊಂಡು ಸಿದ್ಧವಾಗಿದ್ದಾನೆ. ಆ ಕಡೆ ಕರ್ಣ ಜನಗಳ ಜೊತೆ ಸೇರ್ಕೊಂಡು ಸಂದೀಪ್ ಜೊತೆ ಸ್ವರೂಪ್ ಜೊತೆ ಸೇರ್ಕೊಂಡು ಸಾಹಿತ್ಯನ ಹುಡ್ಕೋ ಪ್ರಯತ್ನ ಮಾಡ್ತಿದ್ದಾರೆ. ಎಲ್ಲೆಲ್ಲಿಗೆ ಹೋಗ್ಬೋದು ಅಂತ ಅನ್ಕೊಂಡಿದ್ದೆ, ದೇವಸ್ಥಾನಕ್ಕೂ ಹೋಗಿರ್ಬೋದು ಅನ್ನೋ ಸಾಧ್ಯತೆ ಇದೆ ಅಂತ ಅನ್ಕೊಂಡಿದ್ದೆ. ಎಲ್ಲೂ ಕೂಡ ದೇವಸ್ಥಾನಕ್ಕೂ ಕೂಡ ಹುಡ್ಕೊಂಡು ಬರ್ತಾರೆ. ಈ ಕಡೆ ಕರ್ಣ ಅಂತೂ ದೇವಸ್ಥಾನಕ್ಕೆ ಸಾಹಿತ್ಯವನ್ನ ಹುಡ್ಕೊಂಡು ಬಂದಿದ್ರೆ ಸಾಹಿತ್ಯ ಪ್ರಜ್ಞೆ ತಪ್ಪಿರೋದು, ಅಲ್ಲಿ ರಿಷಿ ಮದುವೆ ಆಗ್ತಿರೋದು ಎಲ್ಲವೂ ಕೂಡ ಕರ್ಣನ ಮುಂದೆ ಗೋಚರಿಸ್ತದೆ. ಹಾಗಿದ್ರೆ ಇಲ್ಲಿ ಕರ್ಣ ಬರೋದ್ರ ಒಳಗೆ ರಿಷಿ ಸಾಹಿತ್ಯಕ್ಕೆ ತಾಳಿ ಕಟ್ಟಿರ್ತಾನ ಅಥವಾ ತಾಳಿ ಕಟ್ಟೋ ಸಮಯಕ್ಕೆ ಕರ್ಣ ಅಲ್ಲಿ ಹಾಜರಾಗ್ತಾನೆ, ಏನಾಗತ್ತೆ ಮತ್ತೊಂದು ಅಬ್ಬರದ ಅನಾಹುತ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.